ಅಲ್ಲ ನಿನ್ನ ಜನವ ಯಾಕವಾ?
ಮಾತು ಜಗಳ ಮಾಡ್ಕೊಂಡ್ ಬಂದೀನಿ. ನಾ ಮನೆಗ್ ಹೋಗ್ ಕೇಳಿದ್ನ, ನೀ ತೋಟದ ಮನೆಗ್ ಹೋದಿ ಅಂದ್ರ ಅದಕ್ಕೆ ಇಲ್ಲಿಗೆ ಬಂದೆ.
ಅತ್ತ ಶುರು ಆತ್ ನಿಂದು. ಈ ಸಲ ಏನಂತವ ಒಂದು?
ಅಪ್ಪ, ಹೋದ್ ಸಲ ಬಲಿ ಮಾಡಿಸ್ಕೊಡ್ತೀನಿ ಅಂದ, ಅದನ್ನು ಮಾಡಿಸ್ಕೊಡ್ಲಿಲ್ಲ. ಬಂಗಾರ ಕಿವಿ ಮಾಡಿಸ್ಕೊಡ್ತೀನಿ ಅಂದ, ಅದನ್ನು ಮಾಡಿಸ್ಕೊಡ್ಲಿಲ್ಲ. ನಕ್ಲೆಸ್ ಮಾಡಿಸ್ಕೊಡ್ತೀನಿ ಅಂದ, ಈಗ ಮತ್ ಇನ್ನೂ ಮುಂದೆ ಹೋಗ್ಲಿ ಅಂತಾನ. ಅದಕ್ಕ ಜಗಳ ಮಾಡ್ಕೊಂಡು ಬಂದಿನಿ ನೋಡ್ ನಾನು.
ಆತ್ ಬಿಡವ, ನೀನು ಎಡವಟ್ಟದಿ, ಅವ ಅಡಮುಟ್ಟದನ, ಅವ ಕೊಡ್ಸಂಗಿಲ್ಲ, ನೀ ಬಿಡಂಗಿಲ್ಲ.
ಅಲ್ಲಪ್ಪ, ಸುಳ್ಳು ಯಾಕೆ ಹೇಳ್ಬೇಕು? ಕೊಡ್ತೀನಿ ಅಂದ್ರೆ ಕೊಡ್ತೀನಿ ಅಂತ ಹೇಳ್ಬೇಕು, ಇಲ್ಲಾಂದ್ರೆ ಇಲ್ಲಿ ಹೇಳ್ಬೇಕು. ಸುಳ್ಳು ಸುಳ್ಳು ಹೇಳಿ ಮನಸ್ಸಿನಾಗ ಆಸೆ ಯಾಕೆ ಹುಟ್ಟಿಸ್ಬೇಕು? ನೀನೇ ಹೇಳಿ ನೋಡೋಣ. ಅವತ್ ನಿನ್ ಮುಂದೆ ಏನ್ ಹೇಳ್ದ? ಕೊಡಿಸ್ತೀನಿ ಅಂದ. ಈಗ ನೋಡಿದ್ರೆ ಕೊಡ್ಸಕ್ ತಯಾರಿಲ್ಲ. ನಾನು ಎಷ್ಟು ದಿವ್ಸ ಸುಮ್ಕೊಂಡ್ರೆ ನೀನೇ ಹೇಳ.
ಅಲ್ವಾ, ನಾ ಯಾಕಡೆ ಅಂತ ನೋಡ್ಲಿ, ಇತ್ತ ನಿನ್ನ ನೋಡ್ಲಿ ಏನ್ ಅಳಿಯನ್ ನೋಡ್ಲಿ, ಒಟ್ಟ ನನಗ್ ಸಾಕ್ ಸಾಕಾಗ್ಬಿಡತಿ. ಆತ್ ಬಿಡವ, ಎಲ್ಲಿದಾನ ಈಗವ?
ಅವ ಎಲ್ಲಿ ಹೋಗ್ತಾನ? ಹಿಂದ ಬರಾಕತ್ತಾನ. ಅಪ್ಪ, ಈ ಸಲ ನೀ ಚಂದಂಗಿ ತಾಕೀತ್ ಮಾಡಕ್ ಕಳಿಸ್ಬೇಕಾ ನೀನ? ಇಲ್ಲಾಂದ್ರ ನಾ ಹೋಗಂಗಿಲ್ಲ ನೋಡು.
ಆತ್ ಬಿಡವ, ಬಂದ್ರ ಬರ್ತಾನಲ್ಲ, ಬರ್ಲಿ ನೋಡು ಅವನ. ಬಂದಿಂದ ನಾ ಎಲ್ಲ ವಿಚಾರ ಮಾಡಿ ಕಳಿಸ್ತೀನಂತ. ಇಲ್ಲಿ ತೋಟದ ಮನಗರ ಏನ್ ಮಾಡುದು, ಅಲ್ಲೇ ಊರನ್ನ ಮನ ಮಾತಾಡುವಂತರಿ.
ಬಾ ಬಾ.
ನಡಿ.
ನಮಸ್ಕಾರ ಶಿವನಗೌಡ್ರಿಗೆ.
ನಮಸ್ಕಾರ ರುದ್ರಗೌಡ್ರಿಗೆ.
ಹಾ, ಅದೇನ್ ನಿಮ್ಮನ್ನ ನೋಡಕಂತ ಬಂದೆ ನಾನು.
ಯಾಕ್ರಿ ಅಂತ ಕೆಲಸ?
ಅದೇ ಹೊಲದ್ ಏನ್ ಮಾಡಿದ್ರಿ ಅದು ನಮ್?
ಓ ಹೊಲದ್ರಿ, ಏನ್ ನೋಡಾಕತ್ತೀರಿ?
ಹಾ,
ಮನ ಮಗಳ ಒಂದ್ ರಗಳ ಐತಲ್ಲ.
ಏನ್ರಿ ಅದು ಮತ್ತೆ?
ಏನ್ ಕೇಳ್ತೀರಿ, ಮನ ಅಂತ ಹೊಲ ಕೊಟ್ಟು ಬಿಟ್ಟಿವ ಬಂಗಾರ ಅಂತ ಇದು ಗಂಟು ಬೀಳತಿ, ಅವ ಕೊಡ್ಸಾಕ್ತಾ ಇರಲ್ಲ.
ಹಾ,
ಹಿಂಗಾಗಿ ಬರೇ ಯಾರು ಇದಕ್ಕೊಮ್ಮೆ ಸೆಟ್ಕೊಂಡ್ ನಡೆಸ್ಬಿಟ್ಟೈತಿ.
ಇನ್ನ ಸುತ್ತಾಗಿಲ್ಲ ಅದ.
ಏನ್ ಸುದ್ದ ಆಗತ್ರಿ, ಕಾಯಂ ಅದಾದ್ರ ಏನಾಗತ್ತ ಲೆಕ್ಕ.
ಅದ್ ಯಾಕೆ ನಿಮ್ ಮಗಳಿಗೆ ಅಷ್ಟು ಬಂಗಾರ ಅಂದ್ರ ಆಸೆ?
ಒಟ್ಟ ಗಂಡನಷ್ಟು ಕಾಡಕ್ ಹತ್ಬಿಟ್ಟ ನೋಡ್ರಿ. ಏನ್ ಸ್ವಲ್ಪ ಪ್ರಮಾಣದಾಗ ಪಗಾರ ಇರುತ್ತ, ಬಂಗಾರ ಹೂವಿ ಅಂತ ಬಂಗಾರ ಕೇಳ, ಸಸ್ತಾ ಬಂಗಾರ ಈಗ.
ಹಾ, ಆತ ಏನ್ರ ಮಾಡ್ರಿ, ಅದನ್ನ ಸ್ವಲ್ಪ ಸುದ್ದಿ ಮಾಡಿ ನಮ್ದು ಹೊಲದ ಒಂದಿಟ್ಟು ನೋಡಿ ಬಿಡ್ರಿಪ್ಪ.
ಹ್ಮ್ ಆಯ್ತಾಳ್ರಿ, ಮಾಡೋಣಂತ ಯಾರು ಬರಂದ್ರ
ಹಾ, ಆ ಒಂದ್ ಎರಡು ಗಂಡ ಹೆಂಡತಿ ಜೋಡಿ ಇದ್ರಂದ್ರ ಸಾಕು, ನೋಡ್ಕೊಂತ ಹೋದ್ರ ಸಾಕು ಅವ್ರು.
ನೋಡು.
ಯಾಕ ನಮಗೂ ಆಗುದಿಲ್ಲ ಮಾಡಾಕ, ಅದ್ರ ಸಂಬಂಧ ಅದ್ ನೋಡಿ ವ್ಯವಸ್ಥೆ ಮಾಡಿಬಿಡ್ರಿ.
ಹೌದ್ ಬಿಡ್ರಿ, ಆಯ್ತಾಳ್ರಿ, ನೋಡ್ತೀನಿ. ಇದೇ ರಗಳಿಗೆ ಮಾಡಿಲ್ಲ, ಇನ್ನು ನೋಡ್ತೀನಿ, ಅದ್ ನೋಡ್ತೀನಿ, ಸುದ್ದಿ ಮಾಡ್ತೀನಿ ಒಟ್ಟ.
ಯಾಕ ಯಾಕ ಅದಕ್ಕೆ?
ಆಯ್ತಾಯ್ತು, ಬರ್ತೀನಿ.
ಹಾ ಬರ್ರಿ.
ಯಾಕೆ ಶಿವಮೂರ್ತಿ ಹೊರ ಬಂದಿಲ್ಲ?
ಐತಲ್ಲಪ್ಪ, ಅದೇ ಜಗಳ ನಮ್ದು ಒಳ್ಳೆ ಐತೈತಿ, ಅದಕ್ಕ ಬಂದೆ ನೋಡು.
ಮನೆ ಅಂತಲ್ಲೇ ಏನ್ ಮಾಡ್ಕೊಂಡ್ ಈಗ ನೋಡಪ್ಪ.
ಏನ್ ಮಾಡುದಪ್ಪ, ಹಿರಿಯರು ಮಾಡ್ಯಾರ, ಮಾವನ ಮಗಳು ದೈವದಾಗಿದ್ದಿದ್ದ ಏನ್ರ ತಪ್ಸಾಕತ್ತನ?
ಆದ್ರೂ ನಿನ್ ದೈವ ಬಾಳ ವಜ್ಜ ಐತಿ ದೋಸ್ತ ಇದು.
ವಜ್ಜೆ ಐತಂತ ಬಿಡಾಕ್ ಬರೋದಿಲ್ಲಲ್ಲ. ಆದ್ರೂ ಎಲ್ಲಾರು ಕೂಡಿ ಸೋಡ್ ಚೀಟಿಯಾರ ಕೊಡಿಸ್ತಿರಲ್ಲ, ಕೂಡಿ ಮದುವೆ ಮಾಡಿದಂಗ ಅಷ್ಟ್ ಮಾಡಿಬಿಡಪ್ಪ, ಪುಣ್ಯ ಬರ್ತೈತಿ.
ಅದೇ ಹೆಂಗ ದೋಸ್ತ, ಬಾಲಿ ಬಂದಿದ್ರೆ ಪಂಚಾಮೃತ ದೋಸ್ತ ಅದ, ಹಂಗ್ಯಾಂಗ್ ಬಿಡಾಕ್ ಬರ್ತದ?
ಈ ಎಲ್ಲಾರು ಹೇಳ್ಯಾರಂತ ಬಾಳೆ ಮಾಡಾಕತ್ತೀನಲ್ಲ ಮಹೇಶ, ನಾನು ಒಲ್ಲೇನಾಗತ್ತೀನ. ಈಗ ದೋತ್ರ ಬಿಟ್ಟು ಪ್ಯಾಂಟ್ ಹಾಕೋ ಅಂದ್ಲು, ಪ್ಯಾಂಟ್ ಹಾಕೊಳಕತ್ತೆ. ಈ ಹೊಲ್ದಾಗ ದುಡಿಯೋದು ಬೇಡ, ನೌಕರಿ ಮಾಡಂತಂದ್ಲು. ದೊಡ್ಡದಿರ್ಲಿಕ್ಕಂದ್ರೆ ಏನಂತ ಸಣ್ಣದರ ನೌಕರಿ ಮಾಡಾಕತ್ತೀನ. ಇನ್ನ ಏನ್ ಮಾಡ್ಬೇಕು? ತಿಂಗಳಿಗೊಮ್ಮೆ ಬಂಗಾರ ಕೊಡ್ಸು, ಬೆಳ್ಳಿ ಕೊಡ್ಸು ಅಂದ್ರೆ ಎಲ್ಲಿಂದ ತರಕಾಗತ್ತ?
ನೋಡ್ ದೋಸ್ತ, ಈಗ ಕೇಳಂದ್ರ ಕೊಡ್ಸಬೇಕ. ಎಲ್ಲಾರು ಗಂಡ್ರು ಕೇಳೋರ, ನಿಮ್ದ್ ಏನ್ ಸ್ವಲ್ಪ ಜಾಸ್ತಿ ಕೇಳ್ತಾರ ಅಷ್ಟ, ಕೊಡ್ಸ್ಬಿಡು.
ನೀ ಎಲ್ಲ ಕೊಡಿಸಿ ಬಿಡು ಅಂತ ಸರಳ ಹೇಳ್ತಿಪ್ಪ. ನನಗೆ ನಿನ್ನಂಗ್ ಸಿಕ್ಕಾಪಟ್ಟಿ ಆಸ್ತಿ ಇಲ್ಲ. ಸಾಕಷ್ಟು ಎಕರೆ ಹೊಲ ಐತಿ, ಜಮೀನ್ ಐತಿ, ದನಕರ ಅದಾವು, ಟ್ರ್ಯಾಕ್ಟರ್ ಅದಾವು, JCB ಅದಾವು, ಟಿಪ್ಪರ್ ಅದಾವು. ನೀ ಏನ್ ಕೊಡಿಸಿ ಬಿಡು ಅಂತ ಹೇಳ್ತಿ, ಆದ್ರ ನನಗ ಆಗ್ಬೇಕಲ್ಲ. ನೀ ಏನ್ರ 1 ಲಕ್ಷ ರೂಪಾಯಿ ಕೊಟ್ಟೆ ಅಂದ್ರ ಇವತ್ತ ಬಂಗಾರ ಕೊಡಿಸಿ ಬಿಡ್ತೀನಿ, ನಮ್ ಜಗಳನು ಬಗೆಹರಿಸ್ದಂಗ ಆಗತ್ತ. ಮತ್ತೆ ಹೆಂಗ್ ಮಾಡ್ತಿಪ್ಪ, ಕೊಡ್ತೆ?
ಅಲ್ ದೋಸ್ತ, 5,000 ಕೊಟ್ಟು 3 ವರ್ಷ ತಿನ್ನಕ್ ಕೊಟ್ಟಿಲ್ಲ. ಈಗ 1 ಲಕ್ಷ ಕೊಟ್ಟನಪ್ಪ ಅಂದ್ರ ಇನ್ನ 10 ವರ್ಷ 20 ವರ್ಷ ಮತ್ತೆ ಎಲ್ಲಿ ದಾರಿ ಕೈ ನೋ ಮಾರ ನಿನ್ ಸಂಬಂಧ. ಸಾಟ್ಲಿ ಬಿಟ್ಟು ನೀ ಬರೀ JCB ಮಾರ್ಸೋ ಲೆಕ್ಕದಾಗ ಇದೆ ನೀನ.
ನಾ ಏನು ಮಾರ ಅಂತ ಹೇಳಿದ್ನ ಈಗ?
ಮೇಲ್ ಮಾರಿಸ್ತೀನಿ ಅನ್ನೋ ಲೆಕ್ಕದಾಗ ಮಾತಾಡಕತ್ತೀನಿ ನಿನಗ. ಇರ್ಲಿ ಬಿಡ, ನಿಮ್ಮ ಮಾವ ಅಂತಲ್ಲ ಹೊಂಟಿಲ್ಲ, ಹೋಯ್ ಬಾ.
ಹೌದು, ಇಲ್ಲಿ ಹೊಲ್ದಾಗ ಅದ ಅಂತ ಹೇಳಿದ್ರ ಊರ್ ಮನೆಗ್ ಹೋಗಿದ್ದೆ, ಊರಾಗಿಲ್ಲ, ತೋಟದ ಮನೆಗ್ ಹೋಗ್ಯಾರ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಬಟ್ಟೆ ಆದ್ರ ಆಯ್ತಂತ ಬಂದಿನಿ.
ಹೋಯ್ ಬಾ ನೋಡೋಣ, ನಾನು ಸ್ವಲ್ಪ ಕೆಲ್ಸ ಅರ್ಜೆಂಟ್ ಐತಿ, ಹೋಗ್ ಬರ್ತೀನಿ ನಾನು.
ಆಯ್ತಾಯ್ತು, ಎಲ್ಲಿ ಬಂಗಾರಕ್ಕೆ ರೊಕ್ಕ ಕೊಡೋದಾಗತ್ತೆ ಅಂತ ಹೊಂಟಿದ್ದು ಗೊತ್ತೈತಿ.
ಅಲ್ಲ ನೀನ ಬಂದ್ಬಿಟ್ಟಪ್ಪ, ಏನ್ ಹೇಂತಿ ಮುಂದ್ ಹೋಗಿ ಬಸ್ ಹತ್ತಿ ಬಿಟ್ರ ಏನು ಬಸ್ ಕಾಕೊಂತ ನಿಂತು ಬಿಟ್ಟಿರ್ತೇನ ಹಂಗ?
ಬಸ್ ಚೆಕ್ ಹಾಕೋತ ನಿಂದಿರ್ಲಿ, ಸಾಲ ಹೊರಿಸ್ಕೇಸಿ ಬೈಕ್ ಕೊಡ್ಸಿಯಲ್ಲ, ಅದ್ರದ ಕಟ್ಕೋತ ಈಗ ಇಲ್ಲಿಗೆ ಬಂದೈತಿ ಪರಿಸ್ಥಿತಿ. ಬಂಗಾರ ಬೇಕಂತ ಕೇಳಲು ಇಲ್ಲಿ ಓಡಿ ಬಂದು ಕುಂತ್ಲು, ನನಗ್ ಕೊಡ್ಸಾಕಾಗವಲ್ಲು.
ಏನ್
ಮತ್ತೇನ್ ಮಾಡ್ಲಿ, ಮಾವ ಅಂತ ಹೇಳ್ಕೇಸಿ ಬೆನ್ನ ಹತ್ತಿನ ಮಗಳಿಗೆ ಈಗ ಮಾಡಿ ಕೊಟ್ಟಿ ಅಂದ್ಮೇಲೆ ಅನುಭವಿಸ್ಬೇಕು.
ಅಲ್ಲೋ ಬಂದ್ 5 ಮಿನಿಟ್ ಆಗಿಲ್ಲ ಆಗ್ಲೇ ಬಂದಿದಿ.
ಅಷ್ಟು ಮೋಡಿನ ಮಾಡ್ಯಾಳ ಮಾವ ನಿನ್ ಮಗಳು. ಇದ್ರಿಗಿದ್ದಾಗೆಲ್ಲ ಸಿಕ್ಕಾಪಟ್ಟೆ ಮಾತಾಡ್ತೀನಿ, ಆಕಿ ಏನ್ರ ಸ್ವಲ್ಪ ಕಣ್ಣು ಮರಿ ಆದ್ಲು ಬಿಟ್ಟು ಇರಕ್ ಆಗುದಿಲ್ಲ ನೋಡು. ಯಾವೇನಕ್ಕಿ ಬಸ್ ಹತ್ತಾಳ, ಹಿಂದ ಬೈಕ್ ತಗೊಂಡ್ ಹಂಗ ಬೆನ್ನ ಹತ್ತಿ ಬಿಟ್ಟಿನಿ. ಏನ್ ಹೊಲ್ದಾಗದ್ರಿ ಅನ್ನೋದು ಗೊತ್ತಾಗ್ಲಿಲ್ಲ, ಅದಕ್ಕ ಸ್ವಲ್ಪ ತಡ ಆಗಿ ಬಂದೆ.
ಬಾಳ್ ಚಂದ ಬಂದ್ ಹೇಳ. ನೀ ಬಂಗಾರ ಕೊಡ್ಸೋ ಮಟ ನಾ ಏನ್ ಬರಂಗಿಲ್ಲ. ನೀ ತೆಳಗಿನ ಕಾಲ್ ಮ್ಯಾಲ ಮಾಡಿದ್ರು ನಾ ಬರಂಗಿಲ್ಲ.
ಏನು ಮಾಡ್ಲಪ್ಪ ಇವ್ರಿಬ್ಬರು ಕಾಲಾಗ ಅಂತೀನಿ. ಇವುಗರ ಏನಾರ ಅನ್ಬೇಕಂತೀಯ, ಮನನ ಅಳಿಯ ಸಾದ್ರ ಅಳಿಯ. ಇದು ನೋಡಿದ್ರ ಇವ್ ನೋಡಿ, ಇದು ನಾನು ಹೊಟ್ಯಾಗ ಹುಟ್ಟಿದ್ದು. ಇಬ್ಬರು ಸಮಾಧಾನ ಸಾಕ್ಬೇಕಾಗೈತ್ ನೋಡ್ ನಮಗ.
ನಾ ಬೇಕಂದ್ರ ನನಗ ಮಾತಾಡ್ತಿ, ಆಕಿ ಏನು ಅನ್ನೋದಿಲ್ಲ. ಅದಕ್ಕ 3 ದಿನಕ್ಕೊಮ್ಮೆ ಓಡಾಡಿ ಮನೆಗೆ ಬರಾಕತ್ತಾಳ.
ಹೌದಾ? ನೀ ಹಂಗ್ ಕಾಡ್ತೀಯ ಅಲ್ಲೇನು ಮತ್ತ?
ನಿಮ್ಮ ಅಪ್ಪ ನಿನಗ್ ಬುದ್ಧಿ ಹೇಳಿದ್ರ ನಾ ಯಾಕೆ ಕಾಡ್ತಿದ್ದೆ? ನೀ ನನಗ್ ಕಾಡಾಗತ್ತೆ, ಅದಕ್ಕ ನಾ ನಿನಗ್ ಕಾಡ.
ನೀ ನನ್ ಚಂದ ಇಟ್ಕೊಳ್ಳಲ್ಲಿ, ಅದಕ್ಕ ನಾ ಹೊಳೆ ಮನ ಅಂತವ್ರ ಮನಿಗ್ ಬರಾಕತ್ತೀನಿ.
ಏನ್ ತಿನ್ನಾಕ ಕಮ್ಮಿ ಮಾಡಿನ, ಉಣ್ಣಾಕ ಕಮ್ಮಿ ಮಾಡಿನ? ಇಷ್ಟ ಪಗಾರ್ನಾಗ ನೀನ್ ಚಲೋತ್ನ್ಯಾಗ ನೋಡ್ಕೊಳಕತ್ತೀನಿ. ಬಂಗಾರ ಕೊಡ್ಸು ಬೆಳ್ಳಿ ಕೊಡ್ಸು ಅಂದ್ರ ಲಕ್ಷ ರೂಪಾಯಿ ತೊಲೆ ಆಗದ, ಎಲ್ಲಿಂದ ತಗೊಂಬರ್ಲಿ?
ಅಂದ್ರ ನನ್ ಗೆಳತಿಯರೆಲ್ಲ ಹಾಕೊಂಡ್ ತಿರ್ಗಾಡ್ತಾರ, ನಾ ಹಂಗ ತಿರ್ಗಾಡ್ಬೇಕೇನು?
ಹೇಳ್ತಾರ ಅವ್ರು ಇದ್ದವ್ರು ಅದರ ಕೊಡಿಸ್ತಾರ, ನಾ ಎಲ್ಲಿಂದ ಕೊಡಿಸ್ಲಿ? ನಿಮ್ಮ
ಅದು ಎಲ್ಲ ನನ್ಗ್ ಗೊತ್ತಿಲ್ಲ. ನನಗ್ ಬಂಗಾರ ಬೇಕು, ನಾ ಬಂಗಾರ ಕೊಡ್ಸಿದ್ರೆ ಬರಕ್ಕಿ.
ಏಯ್ ಇಲ್ಲಿ ನಾ ಹೇಳಿದ್ರ ಸ್ವಲ್ಪ ಕೇಳಕ್ ಕಲಿ. ಹಂಗ ಬಡ ಬಡ ಮನಾಗನು ಹಿಂಗ ಹಿಂಗ ಬರೇ ಬಾಯ್ಬಡ್ಕ ಆಗ್ಬಿಟ್ಟೆವ ನೀನು. ಒಟ್ಟು ಸ್ವಲ್ಪ ಸಮಾಧಾನ ಮಾಡು, ಮಾತಾಡ್ತೀನಿ.
ನೋಡಪ್ಪ, ನೀ ಏನ್ ಸಮಾಧಾನ ಮಾಡಿ ಹೇಳಿ ಕಳಿಸ್ತೀಯೋ ಏನ್ ಒಂದ್ 2 ತೊಲಿ ಬಂಗಾರ ಕೊಟ್ಟು ಕಳಿಸ್ತೀಯೋ, ಏನ್ ಮಾಡ್ತಿ ಮಾಡಿ, ಒಟ್ಟ ಬಗೆಹರ್ಸು. ಇಲ್ಲ ಸುಮ್ ಸೋಡ್ಸಿಟಿಯಾರ ಕೊಡಿಸ್ಬಿಡ ಕಡಿಕಿರಿ.
ಆ ಏನಂದಿ?
ಬಾಳ್ ಚಲೋ ನೋಡಪ್ಪ.
4 ಸೀಟಿ 4 ಸೀಟಿ ಕೊಡಕ ನಾ ಮಾಡ್ಕೊಟ್ಟಿನ ನಿನಗ?
ಮತ್ ಏನ್ ಮಾಡ್ಬೇಕು? 3 ದಿನಕ್ಕೊಮ್ಮೆ ಹಿಂಗ್ ಕಿರಿಕಿರಿ ಅಂದ್ರ ಅಲ್ಲಿ ನೌಕರಿ ಬಿಡ್ಬೇಕು, ಇಲ್ಲಿ ಬರ್ಬೇಕು. ಈಕಿನ ಬೆನ್ನ ಹತ್ತಿ ಅಡ್ಡಾಡಿದ್ರೆ ಅಲ್ಲಿ ನೌಕರಿಯಿಂದ ತೆಗಿತಾರೆ. ಈ ಕಡೆ ಹೊಲ್ದಾಗು ದುಡಿದಾಗವಲ್ದು, ಈ ಕಡೆ ನೌಕರಿನೂ ಮಾಡೋದಾಗವಲ್ದು. ಏನ್ ಸಾಯಿಲ್ಲ ಬದುಕ್ಲ, ಏನ್ ಮಾಡ್ಬೇಕು ನೀನ ಹೇಳು.
ಗಣಮಗದಿ ನೀನು, ದುಡ್ದು ತಂದ್ ಹಾಕಬೇಕು, ಶಕ್ತಿ ಇಡ್ಬೇಕು ಮೈಯಾಗ.
ನಾ ಏನ್ ದುಡ್ಯಾಕ ಒಲ್ಲೆ ಅಂದಿನೇನೋ ಮಾವ, ನಾನು ದುಡಿದ್ರೊಳಗ ಅದೀನಿ. ಈಗ ಹೇಳಾರ್ದ ಕೇಳಾರ್ದ ಬಂದ್ಲು, ಮನೆಗೆ ಹೋಗಿ ಊಟಕ್ಕಂತ ನೋಡ್ತೀನಿ, ಮನ್ಯಾಗಿಲ್ಲ. ಮಗ್ಗಲ ಮನೆಯವ್ರು ಹೇಳಿದ್ರು ಹಂಗ ಗಾಡಿ ತಗೊಂಡ್ ಇಲ್ಲಿ ತನ ಬಂದಿನಿ. ಎಲ್ಲಂತ ಹುಡುಕಾಡ್ಬೇಕು ನಾನು? ದಿನ ಇದ ಆದ್ರ ಬಾಳೆ ಹೆಂಗ್ ಮಾಡೋದು ನೀನ ಹೇಳು.
ಅಲ್ಲ ಹುಡುಗ, ನಾ ಏನ್ ಹೇಳಕತ್ತೀನಿ, ಏನ್ ಕೇಳಬಾರ್ದು ಕೇಳಾಕಿ. ಒಂದ್ 2 ತೊಲಿ ಬಾಳ ಮಾಡಿ ಬಂಗಾರ ಕೇಳಿರ್ಬೇಕು.
ಅದಕ್ಕಿಂತ ಹೆಚ್ಚಿನ ಏನ್ ಕೇಳಾಕಿ?
ಅದೇಪ್ಪ, ಮತ್ ವರ್ಷ ವರ್ಷಕ್ಕೊಮ್ಮೆ ತಗೋತಿ, ಚಲೋತ್ನಾಗ ಪೀಕ್ ತೆಗೆದ್ ರೊಕ್ಕ ತಗೋತಿ, 2 ತೊಲೆ ಹತ್ತ ಅಂತಿ. ನನ್ ತಿಂಗಳ 10,000 ಪಗಾರದಾಗ ಏನ್ ಕೊಡಿಸ್ಲಿ? ಒಂದ್ ವರ್ಷ ಹೋಕತ್ ನನಗ 1 ಲಕ್ಷ ರೂಪಾಯಿ ಕೊಡಿಸ್ಬೇಕಂದ್ರ. ಈಗ ನೋಡು, ನೀ ಏನು ನಿನ್ ಮಗಳಿಗ್ ಬುದ್ಧಿ ಹೇಳವ, ನನಗ ಹೇಳವ? ಮಗಳಿಗ್ ಬುದ್ಧಿ ಹೇಳಿ ಅಂದ್ರ ಕಳಿಸ್ಕೊಡ್ತಿದ್ರ ಕಳಿಸ್ಕೊಡು, ಇಲ್ಲ ಒಂದ್ 2 ತೊಲೆ ಬಂಗಾರ ಕೊಟ್ಟು ಕಳಿಸು, ಇಲ್ಲ ಏನ್ ಹೇಳ್ತಿ ಆಕಿ ಹೇಳ. ಬಾ, ಒಂದ್ 4 ಮಂದಿ ಕೊಡ್ಸು.
ಯಾಕ ನಮ್ಮಪ್ಪ ಕೊಡ್ಸೋದ್ ಬಂಗಾರ ನೀ ಕೊಡಿಸ್ಬೇಕು?
ಎಲ್ಲಿಂದ ಕೊಡಿಸ್ಲಿ?
ನನ್ಗೇನ್ ಹೇಳ್ತಿ?
ಇದ್ದು ಇದ್ದು ಅದು ಹೊಲ್ದಾಗ ದುಡಿದನ್ ಬಿಡಿಸಿದೆ, ನೌಕರಿ ಮಾಡಂತ ನೌಕರಿ ಹಚ್ಚಿದ್ವಿ. ನೋಡಿಗ ದೋತ್ರ ಚಂದ ಚಂದ ಅಂಗಿ ಹಾಕೋತಿದ್ದೆ, ಇದೊಂದ್ ಪಿಟಿ ಪಿಟಿ ಪ್ಯಾಂಟ್, ಅಷ್ಟು ಬೂಟ್, ಇದೊಂದ್ ಟಿ ಶರ್ಟ್ ಹಾಕಿ ಕುಂದ್ರಿಸಿದಿ. ಈಗ ಹೊಲ್ದಾಗ ದುಡಿ ಅಂದ್ರೆ ಹೆಂಗ್ ದುಡಿದಕ್ಕತಿ?
ಏ ತಮ್ಮ, ಈಗಲ ಕಾಲ್ಮಾನದಾಗ ಕೇಳ್ತಾರ, ಕೇಳಿದ್ರ ತಪ್ಪೇನಾತು?
ಸಸ್ತ ಇದ್ದಾಗ ಕೇಳಿದ್ರೆ ಕೊಡಿಸ್ಬೋದು ಮಾವ. ಈಗ ಲಕ್ಷ ಗಂಟ್ಲೆ ಆಗೈತಿ, ಎಲ್ಲಿಂದ ಕೊಡಿಸ್ಲ? ನಾನು ಇರೋದು 10,000 ರೂಪಾಯಿ ಪಗಾರ ಅಂತ ಹೇಳಾಕತ್ತೀನಿ.
ಬಂಗಾರ ಅಂತ ಮಗಳ ಕೊಟ್ಟಿ ನೀವು ಒಂದು ತೊಲಿ ಬಂಗಾರ ತರುವ ಅಧಿಕಾರ ನಿನ್ನ ಮಕಾರ ನೋಡು.
ಅದ ಒಂದು ತೊಲಿ ನೀನ ಹಾಕಿ ಕೊಟ್ಟು ಕಳಿಸ್ಬಿಡು ಸಾಕು.
ನೋಡಪ್ಪ ಎಂತದೈತಿ, ಮಗನಿಗೆ ಕೊಡೋದಾಗ ಬಂಗಾರ ನೀನ ಹಾಕ್ಬೇಕಂತ.
ನೋಡುವ ಇವನು
ಏನ್ ಮಾಡ್ತೀನಿ ಏನ್ ತಗೊಂಡೆ?
ನನಗಂತೂ 3 ದಿನಕ್ಕೊಮ್ಮೆ ಬೆನ್ನತ್ತಿ ಬಂದ್ ಬಂದು ಸಾಕಾಗೈತಿ. ನಾನಂತೂ ಈಗ ಸಾಕಾಗಿ ಬಂದಿನಿ. ಈಗ ಮಾತಾಡ್ಬೇಕಂತೇಳಿ 4 ಮಂದಿ ಹಿರಿಯರು ಕೊಡಿಸು, ನಾನು ಕೊಡಿಸ್ತೀನಿ, ಏನೈತೆ ಅದನ್ನ ಬಗೆಹರಿಸ್ಬಿಡು, ನನ್ ಸಾಕಾಗ್ಬಿಟ್ಟೈತಿ.
ಅಷ್ಟ ಮಾಡ್ಯಪ್ಪ ನೀನು, ನನಗೂ ಹೊಳ್ಳೆ ಮೇಲೆ ಆಗಂಗಿಲ್ಲ ನೋಡು.
ಅಲ್ಲೋ, ಮಗಳು ಬಂದು 2 ದಿನಾರ ಮನಾಕ್ ಕುಂತ್ರ ನಾ ಏನಾರ ಹೇಳೇನಂದ್ರ ಅದಕ್ಕೂ ಟೈಮ್ ಕೊಡವಲ್ಲಿ. ಮುಂದಲ ಬಸ್ ಹತ್ತಿರ ಹಿಂದಲ ಬಸ್ ಬಂದ್ ಹೇಳ್ತಿಯಪ್ಪ.
ಮತ್ ಹೇಳ್ಬೇಕು, ಯಾಕ ನಾ ಇದ್ರಿಗಿದ್ದಾಗ ಏನ್ ಹೇಳಕ್ ಬ್ಯಾಡ ಅಂತಾರನ?
ಏಯಪ್ಪ ಆಗಂಗಿಲ್ಲ ನೋಡ, ಅವ ಬಂಗಾರ ಕೊಡ್ಸೋ ಮಟ ನಾ ಹೋಗಂಗಿಲ್ಲ. ನೀನ್ ಸುಳ್ಳು ಅವನ್ ಮಾತ್ ಕೇಳ್ಕೊಂಡು ನನ್ ಕಿರಿಕಿರಿ ಹಚ್ಚಕ್ ಹೋಗ್ಬೇಡ. ನನಗ ಗಂಡ ಬೇಕಾಗಿಲ್ಲ, ಬಂಗಾರ ಬೇಕು.
ಅಂದ್ರ ಬಂಗಾರ ಜೊತೆನ ಬಾಳೆ ಮಾಡ್ತೇನ, ಗಂಡ ಬ್ಯಾಡ ನಿನಗ.
ಹೌದು, ಬೇಕಾಗಿಲ್ಲ.
ಏ ಸುಮ್ಮನೆ ಏನಂತಲ್ಲ ಅಲ್ಲಿ ಅವ ತನ್ನ ಬಾಯಿಲೆ ಮಾಡತ್ತಿ, 4 ಮಂದಿ ಕೂಡಿ ವಿಚಾರ ಮಾಡೋತಾನ.
ಆಯ್ತ್ ಹಂಗ
ಅಲ್ಲೇ ಊರಾಗ ಹೋಗಿ ವಿಚಾರ ಮಾಡೋತ್ ನಡ್ರಿ ನಡ್ರಿ ಹೋಗೋಣ ಅಲ್ಲಿ ಊರಾಗ.
ಆಟ ಮಾಡ್ ನಡ್ರಿ.
ನೀವ್ ಹೇಳುದೆಲ್ಲ ಬರಬರಿ ಐತ್ರಿ ಶಿವನಗೌಡ್ರ, ಆದ್ರ ಹಗಲೆಲ್ಲ ಜಗಳ ಮಾಡೋದು ಚಲೋ ಅಲ್ಲ ನೋಡ್ರಿ. ಏನಂತೀರಿ?
ಹೌದ್ರಿ, ನಮ್ಮ ಅಪ್ಪಗೂ ಸಾಕಾಗೈತಿ ಇವ್ರ ನ್ಯಾಯ ಕೇಳಿ ಕೇಳಿ. ಇವತ್ತ ನಮ್ಮನ್ ಕಳ್ಸನ್ರಿ ನ್ಯಾಯ ಕೇಳಾಕ.
ನಾಗರಾಜಪ್ಪ, ನಿಮ್ಮ ಅಪ್ಪ ಈ ನ್ಯಾಯ ಹರಿದ್ರು ಸಾಕಾಗಿರ್ತಿಲ್ಲ, ಲಗ್ನ ಮಾಡಿಕೊಟ್ಟಾಗಿಂದ್ರು ಇದು ಇದರಲ್ಲಿನೇ ಐತಿ.
ಅಂದ್ರೇನು ನನಗ್ ಕಳ್ಳ ಇಲ್ಲ ಅಂತ ತಿಳ್ಕೊಂಡೇನ?
ಏ ಶಿವರ, ಮದ್ವೆ ಆದ್ಮೇಲೆ ಏನಂತ ಹೇಳಿದ್ರೆ ಬಲಿ ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಟ್ಟಿ, ಬಂಗಾರ ಕಿವಿಲಿ ಮಾಡ್ತೀನಿ ಮಾಡಿಸ್ಕೊಟ್ಟಿ, ಊರಾಗ ಹೆಣ್ಮಕ್ಳೆಲ್ಲ ಹಾಕೊಂಡ್ ತಿರುಗುತ್ತಾರ, ಹಂಗ ತಿರುಗ್ಬೇಕೇನ?
ಅಂದ್ರೆ ನಮ್ಮ ಮಂದಿ ನೋಡಿ ಬಾಳೆ ಮಾಡಂತೇನ? ಮಂದಿ ತುಡುಗ್ ಮಾಡ್ತಾರ, ನಾನು ತುಡುಗ್ ಮಾಡಿ ಜೈಲಿಗೆ ಹೋಗಂದೇನ?
ಏ ನೀ ತುಡುಗಾರ ಮಾಡು, ಯಾವ್ದಾರ ಉಂಡಾರ ಕಡೆ ಅದೆಲ್ಲ ನನಗ್ ಗೊತ್ತಿಲ್ಲ, ನನಗ್ ಬಂಗಾರ ಬೇಕು ನೋಡು.
ಹಾ ನಾಗರಾಜಪ್ಪ, ಇಷ್ಟ ಆಯ್ತು ನೋಡಪ್ಪ ಜಗಳ. ಒಂದು ಉಣ್ಣಾಕ ಅಲ್ಲ ತಿನ್ನಾಕಲ್ಲ, ಬೆಳ್ಳಿ ಬಂಗಾರದ ಜಗಳ. ಇದನ್ನ ಬಗೆಹರ್ಸಂದ್ರ ಹೆಂಗ್ ಬಗೆಹರಿಸ್ತಪ್ಪ? ಹೆಣ್ಮಕ್ಳದ್ ಇದ ಜಗಳ ಇರ್ತೈತ್ ನೋಡು, ಬಗೆಹರ್ಸ.
ನೋಡ್ರಿ, ಇಲ್ಲಿ ಬರೇ ಕೊಡಿಸ್ತೀನಿ ಕೊಡಿಸ್ತೀನಿ ಅನ್ಕೊಂತಾನ ಬಂದಾನ. ಈಗ ನೀವು ಅಷ್ಟ್ರು ಕೂಡಿ ನಿಮ್ ಮುಂದೆ ಹೇಳಾಕತ್ತೀನಿ, ಅವ ಎಂದ್ ನನಗ್ ಬಂಗಾರ ಕೊಡಿಸ್ತಾನ ಅವತ್ತ ನಾ ಅವ್ನ ಮನೆಗ್ ಹೋಗ್ತೀನಿ, ಅಲ್ಲಿ ಮಟ ನಾ ಅವ್ನ ಮನೆಗ್ ಹೋಗಂಗಿಲ್ಲ.
ನೋಡ್ತಂಗಿ, ಹೆಣ್ಮಕ್ಳು ಇಷ್ಟ ಆಟ ಆಡೋದು ಚಲೋ ಅಲ್ಲ ನೋಡವ.
ನೋಡ್ತಂಗಿ, ಅವ ಸ್ವಾದ್ರತ್ತಿ ಮಗ, ಅವ ಸಣ್ಣ ಇರಕಲ್ಲೆಲ್ಲ ಇಲ್ಲೇ ಬರೋದು ಹೋಗೋದು ಮಾಡ್ಯಾನ. ನೋಡ್ಕೊಂಡು ಹೋರಿ, ಜಗಳ ಪಗಳ ಚಲೋ ಅಲ್ಲಿದೆ. ನೀವು ದಿವಸ ಒಂದ್ ತಿಂಗತೆ ಬಂದ್ ಕುಂತ್ರಿ ಹೆಂಗ್ ಬೇ ನೀವ?
ನೋಡ್ರಿ, ನಾನು ಈ ದೋಸ್ತಿ ಹಿಡ್ಕೊಂಡು ಮಾತಾಡಕತ್ತೀನಿ, ಬೇಡ ಅನ್ನಂಗಿಲ್ಲ. ಆದ್ರ ನನ್ನ ಮುಂದೆ ಸುಳ್ಳು ಯಾಕೆ ಹೇಳಕತ್ತಾನ ಅದನ್ನ ಕೇಳು. ಇವನ ಸುಳ್ಳು ಕೇಳಿ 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 ಸಾಕಾಗ್ ಹೋಗೈತ್ ನನಗ.
ಸುಳ್ಳು ಯಾಕೆ ಹೇಳಿ, ಕೊಡಿಸ್ತೀನಂತ ಹೇಳಿದ ಕರೆ ಐತಿ. ಆದ್ರೆ ಏನ್ ಮಾಡ್ಲಿ, ಪಗಾರ ಸಣ್ಣದು, ಕೊಡ್ಸಕ್ಕಾಗವಲ್ದು. ಎಲ್ಲಾರು ಏನ್ರ ನೋಡಿ ನನಗೂ ಹೊಟ್ಟೆ ಉರಿತದ. ಎಲ್ಲರೂ ಬಂಗಾರ ಹಾಕೊಂಡಾರಪ್ಪ, ನನ್ನ ಹೆಂಡತಿಗೆ ಚಂದ ನೋಡ್ಕೋಬೇಕಂತ ಹೇಳಿ. ಅದ್ರ ಪರಿಸ್ಥಿತಿ ವಜ್ಜೈತಿ, ರೇಷನ್ ಸಾಲೋದಿಲ್ಲ. ನನಗಂತೂ ಸಾಕಾಗೈತಿ ನೋಡ್ರಿ. ನೀವು ಈಗ ನಾಲ್ಕ್ ಮಂದಿ ಹಿರಿಯರು ಏನ್ ಹೇಳ್ತೀರಿ ಅದನ್ನ ಕೇಳ್ಕೊಂಡು ಕಳ್ಸಿದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲಪ್ಪ ಅಂದ್ರೆ ಬಿಟ್ಟು ಹೋಗ್ತೀನಿ. ಹೆಂಗ ದಿವಾಲಿ ಏನಾಗತ್ತಲ್ಲ, ಏನೊಂದ್ಸಲ ಕೇಳಿ ನೋಡ್ರಿ ಏನಂತ.
ನೋಡ್ತಮ್ಮ, ಮುರಿಯಾಕ್ ನಿಂತ್ರ ಬಾಳ ಮಾತಲ್ಲ, ಬಾಳ ತಗೊಲ್ಲ. ನೋಡ್ಕೊಂಡು ನಿಮ್ ಸ್ವಾದರ ಮಾವದನ್ನ ಬಾಳೆ ಮಾಡ್ಕೊಂಡು ಹೋಗ್ರಿ ಚಂದಾಗ. ಅವರು ಹೊರಗಿನರಲ್ಲ, ನಿಮ್ಮ ಸ್ವಾದರ ಮಾವ ಮತ್ ನಿಮ್ ಸ್ವಾದರ ಸೊಸಿ.
ನೋಡ್ರಿ ಗೌಡ್ರ, ಹೊರಗಿಂದ ಆಗಿತ್ತಪ್ಪ ಅಂದ್ರೆ ಇಷ್ಟೊತ್ತಿಗೆ ಕತಿನ ಬೇರೆ ಇರ್ತೈತಿ. ಮನೆಯಿಂದ ಐತಿ ಅಂತ ಹೇಳಿ ನಾ ಏನ ತ್ರಾಸ ಆದ್ರೂ ನಾನು ಜಕ್ಕೊಂಡು ಹೊಂಟೀನಿ. ಅಲ್ಲ, ನೀವು ಬರೀ ನನಗೆ ಹೇಳಾಕತ್ತಿರಲ್ಲ, ಅಕ್ಕಿ ಯಾಕೆ ಕೇಳವಲ್ರಿ?
ಅಲ್ಲಿ ಹೇಳ್ತೈತಿ, ಮೊದಲ ನಿನ್ ಗಟ್ಟಿ ಮಾಡ್ಬೇಕು. ನೋಡವ್ವ, ಅವನು ಅಷ್ಟ ನೀನು ಅಷ್ಟ. ಬಂಗಾರನ ಬಾಳ ಅಲ್ಲಿಲ್ಲ, ಬಂಗಾರನ ಮುಖ್ಯ ಅಲ್ಲ. ಸ್ವಾದರ ಮಾವ ಸ್ವಾದರ ಮಾವ ಅಂತ ಬಾಳ ಸರಿ ತಗೊಂಡ್ ಇದು ಮಾಡ್ಬಾರ್ದು. ನೋಡಿ ಚಂದಾಗ ಬಾಳೆ ಮಾಡ್ಕೊಂಡು ಹೋಗ್ರಿ.
ನೋಡ್ರಿ, ನಾ ಈಗ ಹೇಳಕತ್ತೀನಿ, ಅವ ಬಂಗಾರ ಕೊಡ್ಸೋ ಮಟ ನಾ ಹೋಗಂಗಿಲ್ಲ.
ಬಂಗಾರ ಜೋಡಿನ ಬಾಳೆ ಮಾಡ್ತೇನೆ ಬಿ, ಬಂಗಾರ ಅಂತ ಗಂಡ ಅದನ, ಆ ಬಂಗಾರ ಬಂಗಾರ ಅಂತ ಅವ್ನು ನೀಗಿದೆ ಕೊಡಿಸ್ತಾನ.
ಈ ಮಾತಿಗೆ ನಾನು ಹ್ಞೂ ಅಂತೀನಿ ಗೌಡ್ರ. ನನಗ ಅದ ಕೊಡಿಸ್ತೀನಿ, ಒಂದ್ 2-3 ತಿಂಗಳು ಟೈಮ್ ಕೊಡು ಅಂತ ಹೇಳಿ.
ಈಗ ಹೂ ಅಂತಾರ ಮುಗಿತು, ಮುಂದ ಬಾಳೆ ಮಾಡ್ಕೊಂಡು ಹೋಗ್ರಿ, ಕೊಡ್ತಾನ, ಅವ್ನ ಅನುಕೂಲ ಕೊಡಿಸ್ತಾನ.
ನೋಡಪ್ಪ, ಇನ್ನು ಇಲ್ಲಿ ಬಂದ್ರೆ ಇನ್ನು ಹೊಳ್ಳ ಮುಳ್ಳ ಬರಬಾರ್ದು.
ಆಯ್ತಾಯ್ತು ಮಾವ, ನಾ ಅನುಕೂಲದ ಕೊಡಿಸ್ತೀನಂತ ಹೇಳಿ ಬುದ್ಧಿ ಹೇಳಿ ಕಳಿಸ್ಕೊಡು.
ಚಂದ್ರ ಬಾಳೆ ಮಾಡ್ಕೊಂಡು ಇನ್ನ ಇಂತ ಜಗಳ ಹತ್ರ ಬೇಡ, ಹೊಳ್ಳ ಮುಳ್ಳ.
ನೋಡ್ರಿ, ನೀವ್ ಇನ್ನ 10 ಸಲ ಕೇಳಿದ್ರ ನಾ ಇದ ಹೇಳಕ್ ಇದೊಂದ್ ಸಲ ಹೋಗ್ತೀನಿ, ಅವ ಕೊಡ್ಸಿಲ್ಲ ಮತ್ತ ಹೊಳೆ ಬರಕ ನೀವು ಮತ್ತ ಹೊಳ್ಳಿ ಮನೆ ನ್ಯಾಯ ಮಾಡಕ್ ಬರಬೇಕ.